Akashvani Mangalore. Kavyayana ಕವಿ ಮುದ್ದಣನ ಶ್ರೀರಾಮಾಶ್ವಮೇಧಂ ಕಾವ್ಯದ ವಾಚನ ವ್ಯಾಖ್ಯಾನ. ಈಗ ಕಾವ್ಯಯಾನದ 49ನೆಯ ಹೆಜ್ಜೆ. ಇಂದಿನ ಕಾವ್ಯಯಾನದಲ್ಲಿ ವಾಚನಕಾರರಾಗಿ ಭಾಗವಹಿಸುವವರು ಡಾಕ್ಟರ್ ಸುಬ್ರಹ್ಮಣ್ಯ ಪದ್ಯಾಣ, ವ್ಯಾಖ್ಯಾನಕಾರರು ಡಾಕ್ಟರ್ BM ಶರಭೇಂದ್ರ ಸ್ವಾಮಿ.
ಅಶ್ವಮೇಧಯಾಗದ ಕುದುರೆಯ ಬೆಂಗಾವಲಿಗೆ ಹೊರಟಂತಹ ಶತ್ರುಘ್ನ ದಾರಿಯಲ್ಲಿ ಕಾಮಾಕ್ಷಿ ದೇವಿಯ ದೇಗುಲವನ್ನು ಕಾಣ್ತಾನೆ. ಆ ದೇಗುಲದ ಮಹಿಮೆಯನ್ನ ಮಂತ್ರಿ ಸುಮತಿಯು ಶತ್ರುಘ್ನನಿಗೆ ಹೇಳ್ತಾ ಇದ್ದಾನೆ. ಅಹಿಚ್ಛತ್ರಪುರವನ್ನು ಆಳ್ತಾ ಇದ್ದಂತಹ ಸುಮದರಾಜ ವೈರಾಗ್ಯವನ್ನು ಹೊಂದಿ ಕಾಮಾಕ್ಷಿ ದೇವಿಯನ್ನು ಒಲಿಸಿಕೊಳ್ಳಿಕ್ಕೆ ಕಠಿಣವಾದ ತಪಸ್ಸನ್ನು ಮಾಡ್ತಾ ಇದ್ದ. ಆತನ ತಪಸ್ಸಿನ ಪ್ರಭಾವಕ್ಕೆ ಅಂಜಿದಂತಹ ಇಂದ್ರ ಹೇಗಾದರೂ ಮಾಡಿ ಆತನ ತಪೋಭಂಗ ಮಾಡಬೇಕು ಅಂತ ಯೋಚಿಸ್ತಾನೆ. ಅದಕ್ಕಾಗಿ ಈ ಹಿಂದೆ ಶಿವನ ತಪೋಭಂಗ ಮಾಡಿದ ಅನುಭವವುಳ್ಳಂಥ ಕಾಮದೇವನನ್ನೇ ಕಳುಹಿಸಿಕೊಡ್ತಾನೆ. ಆ ಕಾಮದೇವ ಗೆಳೆಯ ವಸಂತನ ಜೊತೆಗೂಡಿ ಸುಮದರಾಜನ ತಪೋಭಂಗ ಮಾಡಲಿಕ್ಕೆ ಬರ್ತಾನೆ. ಮೊದಲಿಗೆ ದೂತನಾಗಿ ಬಂದಂತಹ ತೆಂಗಾಳಿ, ತೆಂಕಣ ದಿಕ್ಕಿನ ಗಾಳಿ, ಆತ ಸುಮದರಾಜನ ತಪಸ್ಸಿನ ತಾಪಕ್ಕೆ ಬಲಿಯಾಗಿ ಆ ತಂಗಾಳಿ ಬಿಸಿಗಾಳಿಯಾಗಿಬಿಡ್ತದೆ. ಆಗ ಸ್ವತಃ ಕಾಮದೇವನೇ ಪಂಚಬಾಣಗಳನ್ನು ಹೂಡ್ತಾನೆ. ಆ ಪಂಚಬಾಣಗಳನ್ನು ಹೂಡಿದ್ರೂ ಕೂಡ ಅವೆಲ್ಲ ಬೆಂಕಿಗೆ ತಾಗಿದ ಮೇಣದಂತೆ ಕರಗಿ ಹೋಗಿಬಿಡ್ತವೆ. ಆಗ ಊರ್ವಶಿ, ರಂಭೆ, ಮೇನಕೆ, ತಿಲೋತ್ತಮೆ, ಮಂಜುಘೋಷಿ, ಘೃತಾಚಿ ಮೊದಲಾದ ಚಲುವಾದ ಅಪ್ಸರ ಸ್ತ್ರೀಯರ ಸಮೂಹವೇ ತಪಸ್ಸನ್ನು ಭಂಗ ಮಾಡಲಿಕ್ಕೆ ಮುಂದೆ ಬರ್ತದೆ. ಅವರಲ್ಲಿ ಮೊದಲಿಗೆ ಬಂದಂತಹ ಮಂಜುಘೋಷಿ ತಪಸ್ವಿಯನ್ನ ಕೆಣಕಲು ಯತ್ನಿಸ್ತಾಳೆ. ಏನೂ ಆಗಲಿಲ್ಲ. ಆಗ ರಂಭೆ ಬರ್ತಾಳೆ. ರಂಭೆ ಬಂದು ಶೃಂಗಾರದ ಮಾತುಗಳನ್ನಾಡ್ತಾಳೆ. ಅದಕ್ಕೂ ತಪಸ್ವಿ ಜಪ್ಪನ್ಲಿಲ್ಲ. ಆಗ ರಂಭೆ
ಅಂತು ಮಲ್ಲದೆಯುಂ ತನ್ನ ಏರುಂ ಯೌವನದ ಕುರುಪಿದೆನೆ ಏರೆಳ್ದು ಮೇಲುದು ಮಂಪಾರೆ. ನೂಂಕುವ ಕಾವನಾಟದ ಸೆಂಡೆಂಬಂತು ತೋರ್ಪ ಜೋಡೆಯ ಬಟ್ಟನೆಲೆ ಮೊಲೆಗಳಂ ತಳ್ತು ಪಿಡಿದೌಂಕಿಯುಂ ಮತ್ತಂ ತನ್ನಂ ಸೋಂಕಿ ಪಾಯ್ವ ಕಾದಲೆಯಂ ಬರಸೆಳೆದುಳ್.
ಅಟ್ಟೆ ನುರ್ಗು ನುರಿಯಪ್ಪಿನಂ ಮಿಡಿದೊಡೆ ಒಡೆವ ಅಮಳ್ ಮೊಲೆಯೊಡೆದು ಪಾಲ್ ಸುರಿವಿನಂ ತನ್ನೆರಡುಂ ನಿಡುದೋಳ್ಗಳಿನ್ ಅಮರ್ದು ಬಿಗಿದು ತಳ್ಕೈಸಿಯುಂ ಮೇಣ್ ಕಾಡುವ ಕಾವಂ ಕೋಡುವ ಕಮ್ಮೆಲರ್ ಮೂಡುವ ಚೆಂದವಂ ನೇಹಿಗರಾಗೆ ನೆಲೆವಾಡದ ತೂಗುಂ ಮಂಚಮೆತ್ತಂ ಅಂಚೆದಪ್ಪುಳ ನಲ್ವಾಸೆತ್ತಂ ಬನದ ಬಳ್ಳಿವಾಡಮೆತ್ತಂ ಎಳದಳಿರ ಮೆಲ್ವಾಸೆತ್ತಂ.
ಏ ಜೋಗಿ, ನಿನ್ನ ಈ ಜಪ ತಪ ಧ್ಯಾನಗಳಿಂದ ಏನು ಪ್ರಯೋಜನ ಹೇಳು? ತನ್ನ ಹೊರಸೂಸುವ ಯೌವನದ ಗುರುತು ಅನ್ನೋ ಹಾಗೆ ಉಟ್ಟ ಸೀರೆಯ ಸೆರಗನ್ನ ಮುಂದಕ್ಕೆ ಮುಂದಕ್ಕೆ ನೂಕ್ತಾ ಎದ್ದೆದ್ದು ಬರುವಂತಹ ಕಾಮನ ಆಟದ ಚೆಂಡುಗಳಂತೆ ಕಾಣುವಂತಹ ಕಾಮಿನಿಯ ದುಂಡಗಿನ ಘನಸ್ತನಗಳ ಹತ್ತಿರ ಸಾಗಿ ಅವುಗಳನ್ನು ಹಿಡಿದು ಅಮುಕಿ ಮೈಯನ್ನು ಸವರುತ್ತಾ ಸಾಗುವ ಪ್ರಿಯತಮೆಯನ್ನ ಬರಸೆಳೆದು ಅವಳ ಎಲುಬು ನುಜ್ಜುಗುಜ್ಜಾಗುವಂತೆ ಅಪ್ಪಿಕೊಂಡು ಸುಮ್ಮನೆ ಹಾಗೆ ಬೆರಳುಗಳಿಂದ ತಾಕಿದರೆ ಸಾಕು, ಹಾಲು ಚಿಮ್ಮುವಂತೆ ಇರುವಂತಹ ಸ್ತನಯುಗಳವನ್ನುಳ್ಳ ಅವಳನ್ನ ನಿಡುದೋಳುಗಳಿಂದ ಬಿಗಿಯಾಗಿ ಆಲಿಂಗಿಸಿಕೊಂಡು ಕಾಡುವ ಕಾಮ, ತೀಡುವ ಸುಗಂಧದ ಗಾಳಿ, ಆಕಾಶದಲ್ಲಿ ಮೂಡುವಂತಹ ಚಂದ್ರ ಇವರನ್ನ ಗೆಳೆಯರನ್ನಾಗಿಸಿಕೊಂಡು, ಅಂದರೆ ಶೃಂಗಾರಕ್ಕೆ ಸ್ಫೂರ್ತಿ ನೀಡುವಂತಹ ತಂಗಾಳಿ ಬೆಳದಿಂಗಳು ಇರುವಾಗ ಉಪ್ಪರಿಗೆಯ ಮೇಲಿನ ಉಯ್ಯಾಲೆಯಲ್ಲಿ, ಹಂಸತೂಲಿಕಾ ತಲ್ಪದಲ್ಲಿ ಅಲ್ಲಿ ಶೃಂಗಾರದಾಟವನ್ನು ಆಡಬೇಕು. ಅದು ಬಿಟ್ಟು ಈ ಕಾಡಿನ ಬಳ್ಳಿ ಮನೆಗಳ ಎಲೆಗಳ ಹಾಸಿಗೆ ಮೇಲೆ ಮಲಗಿದ್ದೀಯಲ್ಲ, ನಿನಗೇನನ್ನಬೇಕು ಅಂತ ಆ ರಂಭೆ ತಪಸ್ವಿಯನ್ನ ಶೃಂಗಾರದ ಮಾತುಗಳಿಂದ ಕೆಣಕ್ತಾಳೆ. ಮತ್ತೆ ಮುಂದುವರೆದು ಹೇಳ್ತಾಳೆ,
ಮತ್ತಂ ಜತೆಗೊಂಡು ಸಾರ್ದು ಇನಿ ಒಳ್ತುಂ ಲಲ್ಲೆವಾತಿನ ಸೊಲ್ಲ ಸೊಗದೊಳಿರ್ದು ಮೆಲ್ಲ ಮೆಲ್ಲನೆ ಮೈಸಾರ್ಚಿ ನಡುವಂ ಸಡಿಲ್ಚಿ ನಿರಿಯಂ ಬಿದಿರ್ಚಿ ಬಗೆ ಬಗೆಯಿಂ ತನು ತನುವನೊಂದುಗೂಡಿ ನೆರೆವ ಜಾಣ್ಮೆಯ ಹೆರಳಿಗರ ಭೋಗಮೆ ಭೋಗಮಲ್ತೆ.
ಅಂತಿರೆಗಾವಿಲ ನಿನ್ನೀ ಮೂರುಂದೆವಸದ ಬಾಳ್ಕೆಯಂ ಸೊಗದೊಳಾಗಿಸದೆ ಜೋಗದೊಂದು ಬೆಮೆಯುಂ ಬಾರ್ತೆಗೆಟ್ಟಿ ಕಾಡಂ ಪೊಕ್ಕು ನಿರ್ನೆರಂ ಚೀ ನರಿಕರಡಿಗಳ ಬಾಯ್ಗೆ ತುತ್ತಪ್ಪೆಯೇ ಬಾ ಬಾರೆಂದು ಕರೆದಳ್.
ಹೇ ಮಂಕು ತಪಸ್ವಿ, ಇಷ್ಟೇ ಅಲ್ಲ, ಪ್ರಣಯಿನಿಯ ಜೊತೆಗೂಡಿಕೊಂಡು ಸಾಗಿ ಎಷ್ಟು ಬೇಕೋ ಅಷ್ಟು ಹೊತ್ತು ಲಲ್ಲೆವಾತಿನ ಸೊಲ್ಲ ಸೊಗದೊಳಿರ್ದು. ಲಲ್ಲೆವಾತು ಅಂದರೆ ಸರಸದ ಮಾತು, ಪ್ರೇಮಾಲಾಪ. ಆ ಸರಸದ ಮಾತುಗಳಿಂದ ಸುಖವಾಗಿ ಕಾಲವನ್ನು ಕಳೆಯಬೇಕು. ಹಾಗಿರುವಾಗ ಮೆಲ್ಲ ಮೆಲ್ಲನೆ ಹತ್ತಿರ ಸಾಗಿ ದೇಹವನ್ನು ಮುಂದಕ್ಕೆ ಚಾಚಿ ಸೊಂಟದ ಬಟ್ಟೆಯನ್ನು ಸಡಿಲಿಸಿ ನೆರಿಗೆಗಳನ್ನು ಬಿಚ್ಚಿ ಹಾಕಿ ಬಗೆ ಬಗೆಯಿಂದ ದೇಹ ದೇಹಗಳನ್ನು ಒಂದಾಗಿಸುವ ಜಾಣ್ಮೆಯುಳ್ಳ ಹೆರಳಿಗರ ಭೋಗಮೇ ಭೋಗಮಲ್ತೆ. ಹೆರಳಿಗರ ಅಂದರೆ ಹೆರಳು ಹಾಕಿದಂಥವರ, ಅಂದರೆ ಸ್ತ್ರೀಯರ, ಕಾಮಿನಿಯರ, ಅವರ ಜೊತೆಗಿನ ಭೋಗವೇ ಸ್ವರ್ಗ ಸುಖ. ಇಲ್ಲಿ ಕವಿ ಹೆರಳಿಗರ ಅಂತ ಹೇಳಿದ್ದಾನೆ. ಕೆಲವು ಪಾಠಾಂತರದಲ್ಲಿ ಹರಳಿಗರ ಅಂತನೂ ಇದೆ. ಹರಳಿಗರ ಅಂದರೆ ಕಾಮುಕರ ಅನ್ನೋ ಅರ್ಥವೂ ಕೂಡ ಅಲ್ಲಿಗೆ ಸರಿ ಹೊಂದ್ತದೆ. ಇಂತಹ ಚಲುವೆಯರ ಜೊತೆಗಿನ ಸ್ವರ್ಗ ಸುಖವನ್ನು ಅನುಭವಿಸೋದು ಬಿಟ್ಟು ಈ ಕಾಡಿನಲ್ಲಿ ಬಂದು ಕುಳಿತಿದ್ದೀಯಲ್ಲ, ನಿನ್ನ ಹುಚ್ಚುತನಕ್ಕೆ ಏನನ್ನಬೇಕು? ಏ ಹೆಡ್ಡ ಜೋಗಿ, ನಿನ್ನ ಈ 3 ದಿನದ ಬದುಕನ್ನು, ಅಂದರೆ ಕ್ಷಣಿಕವಾದ ಬದುಕನ್ನು, ಕ್ಷಣಭಂಗುರವಾದ ಬದುಕನ್ನು ಸುಖವಾಗಿ ಕಳೆಯೋದು ಬಿಟ್ಟು ಯೋಗದ ಹುಚ್ಚು ಹಚ್ಚಿಕೊಂಡಿದ್ದೀಯಲ್ಲ, ಇದು ನಿರರ್ಥಕ ಕೆಲಸ. ಈ ನಿರರ್ಥಕ ಕೆಲಸಕ್ಕೆ ಊಟ ನಿದ್ರೆ ಬಿಟ್ಟು ಈ ಕಾಡಿನಲ್ಲಿದ್ದೀಯಲ್ಲ, ಇದಾದರೂ ಎಂತಹ ಕಾಡು? ನರಿ ಕರಡಿಗಳಂತಹ ಕಾಡು ಮೃಗಗಳು ವಾಸವಾಗಿರುವಂತಹ ಕಾಡು. ಚೀಚಿ, ಚೆಲುವನಾದ ನೀನು ವಿನಾಕಾರಣ ಆ ಕಾಡು ಮೃಗಗಳ ಬಾಯಿಗೆ ತುತ್ತಾಗ್ತೀಯ? ಬೇಡ ಬಾ, ನನ್ನ ಜೊತೆಗೆ ಬಾ, ಸ್ವರ್ಗ ಸುಖವನ್ನು ಅನುಭವಿಸೋಣ ಅಂತ ಕರಿತಾಳೆ ರಂಭೆ. ಅಷ್ಟೊತ್ತಿಗೆ ಮೇನಕೆ ರಂಭೆಯನ್ನ ಪಕ್ಕಕ್ಕೆ ಸರಿಸಿ ತಾನು ಮಾತಾಡಲಿಕ್ಕೆ ಪ್ರಾರಂಭಿಸ್ತಾಳೆ.
ಮತ್ತ ಮಾವೊಳ್ ತಿಂಗೆ ಬಡ ನಡುವಿನ ಮೇನಕೆ ಸಂಚುಗೈವರಂಭೆಯಂ ಮಾಣಿಸಿ ತಾಂ ಮುಂಬರಿದು ಮಾರಾಯಂಗೇ. ಎಲೆಲೆ ಕಾಮರಾಜ ಇಂತೊಂದು ಬೆಸನಮೇ ನಿನ್ನನ್ನರಪ್ಪ ನಡುವರಯದ ಜೌವನದ ಗಂಡುಗಲಿಗಳ್ ಈ ತೆರನೊಂದು ಬನ್ನದೊಳ್ಬಾಳ್ವರೇ ನಿನ್ನನುಳಿದು ಎಮ್ಮಿ ಪೆಣ್ಬಳಗ ಮಾರಂ ಸೇರ್ಗುಂ ಎಲೆ ಚೆನ್ನಿಗರಾಯ ಎನ್ನುಳ್ ಮುನಿಸೇನೈ ತನ್ನಾಣೆ ಅರಗಳಿಗೆಯೊಳ್ ಕಾವನಾಟದೊಂದು ಮಾಟದಿಂ ನಿನ್ನಂ ಸಂತಸಂ ಬಡಿಪೆಂ.
ರಂಭೆ ಶೃಂಗಾರದ ಆಟಕ್ಕೆ ತಪಸ್ಸಿಗೆ ಕುಳಿತಂತಹ ಸುಮದರಾಜನನ್ನ ಆಹ್ವಾನಿಸೋದನ್ನು ಕಂಡಂತಹ ಮೇನಕೆಗೆ ಹೊಟ್ಟೆ ಕಿಚ್ಚಾಗ್ತದೆ. ಇದು ಸುಮದರಾಜನನ್ನ ತಾನೇ ಒಲಿಸಿಕೊಳ್ಳಿಕ್ಕೆ ರಂಭೆ ಮಾಡ್ತಾ ಇರುವಂತಹ ಸಂಚು ಅಂತ ಭಾವಿಸಿದಂಥ ಬಡ ನಡುವಿನ ಮೇನಕೆ ತಾನೇ ಮುಂದೆ ಬರ್ತಾಳೆ. ಮುಂದೆ ಬಂದು ಆ ಮಹಾರಾಜನಿಗೆ ಹೇಳ್ತಾಳೆ, ಎಲ್ಲೆಲೆ ಕಾಮರಾಜ, ಅಂದರೆ ತಪಸ್ಸಿಗೆ ಕುಳಿತ ಆ ಕೃಶದೇಹದ ತಪಸ್ವಿ ಮೇನಕೆಗೆ ಕಾಮದೇವನ ಹಾಗೆ ಕಣ್ಣೋ ಏನೋ. ಎಲ್ಲೆಲೆ ಕಾಮರಾಜ, ಇದೆಂಥ ದುರಭ್ಯಾಸ ನಿಂದು? ಮೇನಕೆಯ ಪ್ರಕಾರ ತಪಸ್ಸು ಮಾಡೋದು ದುರಭ್ಯಾಸ. ನಿನ್ನಂತಹ ನಡುವರೆಯದ ಜೌವನದ ಗಂಡುಗಲಿಗಳ್, ಅಂದರೆ ನಡುವಯಸ್ಸಿನ, ಅಂದರೆ ಪ್ರೌಢಾವಸ್ಥೆಯ, ಎಳೆಹರಿಯದ ತರುಣ ಅಲ್ಲ, ಪ್ರೌಢಾವಸ್ಥೆಯ ತಾರುಣ್ಯದ ಗಂಡುಗಲಿಗಳು ಈ ರೀತಿಯ ಕಷ್ಟದ ಜೀವನವನ್ನು ಸಾಗಿಸೋದು ತರವೇ? ನಮ್ಮಂತಹ ಅಪ್ಸರಿಯರು ನಿನ್ನಂತಹ ಚಲುವನನ್ನು ಬಿಟ್ಟು ಯಾರನ್ನು ಸೇರೋದು? ಅಂದರೆ ನಿನ್ನನ್ನು ಬಿಟ್ಟು ಬೇರೆಯವರ ಜೊತೆ ಸೇರಲಿಕ್ಕೆ ನಮಗೆ ಮನಸ್ಸೇ ಇಲ್ಲ. ಓ ಸುಂದರನಾದಂಥ ರಾಜನೇ, ನನ್ನ ಮೇಲೆ ಯಾಕೆ ಈ ಕೋಪ? ನಿಜವಾಗಿಯೂ ನಾನು ಆಣೆ ಮಾಡಿ ಹೇಳ್ತೇನೆ, ಒಂದು ಅರೆಗಳಿಗೆ ನೀನು ನನ್ನ ಜೊತೆ ಬಾ. ಆ ಅರೆಗಳಿಗೆಯಲ್ಲೇ ಕಾಮಕೇಳಿಯ ಮಾಟದಿಂದ ನಿನ್ನನ್ನು ಸಂತೋಷಗೊಳಿಸ್ತೇನೆ ಖಂಡಿತ ಅಂತ ಹೇಳ್ತಾಳೆ ಮೇನಕೆ. ಮತ್ತೆ ಮುಂದುವರೆದು ಹೇಳ್ತಾಳೆ,
ಇಂತು ನಿನ್ನನೆ ನಂಬಿ ಸೋಲ್ತು ಬಂದಳು ಒಂದು ಜೌವನದ ಗಾಡಿಯ ಮೋಡಿಯಂ ಬಗೆಯದೆ ಸವಿ ನುಡಿಯಿಂ ನುಡೀಸದೆನಸುಂ ಕಟಾಕ್ಷಿಸದೆ ದೆವ್ವ ಮಾಳ್ದಂತಿರೆ ಗುರುಗುಮ್ಮನೆ ಬೆಕ್ಕಸಮಾಗಿರ್ಪರೆ. ತಪಮಂ ಸುಡು ಮೋನಮಂ ಬಿಡು ಬಳ್ಳಿವನೆಗೆ ನಡೆ ಕಾಮ ಸಾಮ್ರಾಜ್ಯ ದೊಡೆತನಮಂ ಪಡೆ ಇದೇ ಕೊಳ್ ನರುದಂಬುಲಂ ಹಾಹಾ ಇನಿವಿರಿದುಂ ಕಾಲಂ ಬಿಸಿಲೊಳಿರ್ಪಿನಂ ಪಿತ್ತಂ ನೆತ್ತಿಗೇರೀತಕ್ಕುಂ ಬಾರೈ ನೀರೆರೆವಂ ಪೂಸುವೆಂ ಬಾವನ್ನದಿಂ ತಿಮಿರುವೆಂ ತಿಲಕಮನಿಡುವೆಂ ತನಿವಣ್ಗಳಂ ತಿನಲೀವೆಂ ನಿನ್ನ ನಗಲದಾವಗಂ ಸೇವಿಸುವೆಂ. ಎನ್ನ ಪ್ರಾಣೇಶ್ವರ ಎನ್ನ ಪ್ರಾಣೇಶ್ವರ.
ನಿನಗಿಂ ಶಾಶ್ವತ್ ಸುಖದ ಬಟ್ಟೆಯಂ ತೋರಿಪೆಂ, ನಿನಗಿಂ ಶಾಶ್ವತ್ ಸುಖದ ಬಟ್ಟೆಯಂ ತೋರಿಪೆಂ ಎಂದಳ್.
ಮತ್ತೆ ಮೇನಕೆ ತನ್ನ ಮಾತನ್ನ ಮುಂದುವರಿಸ್ತಾಳೆ. ಹೇ ಚಲುವ, ನಿನ್ನ ಸೌಂದರ್ಯಕ್ಕೆ ಮಾರು ಹೋಗಿ ನಿನ್ನನ್ನೇ ನಂಬಿ, ಅಂದರೆ ಖಂಡಿತವಾಗಿ ನೀನು ನನ್ನನ್ನು ಸ್ವೀಕರಿಸ್ತೀಯಾ ಅಂತ ನಂಬಿ ನಿನಗಾಗಿ ಮನಸೋತು ಬಂದವಳು ನಾನು. ನನ್ನ ಸೌಂದರ್ಯವನ್ನ, ನನ್ನ ತಾರುಣ್ಯದ ಆಕರ್ಷಣೆಯನ್ನ ತಿರಸ್ಕರಿಸ್ತಾ ಇದ್ದೀಯಲ್ಲ. ಅಂದರೆ ಇದುವರೆಗೂ ಯಾರೂ ನನ್ನ ಸೌಂದರ್ಯವನ್ನು ತಿರಸ್ಕರಿಸಿದವರು ಇಲ್ಲ, ಅಂಥದ್ರಲ್ಲಿ ನೀನು ತಿರಸ್ಕರಿಸ್ತಾ ಇದ್ದೀಯಲ್ಲ. ಇಷ್ಟು ಚೆಲುವಾದ ಹುಡುಗಿ ನಿನ್ನೆದುರು ಬಂದು ನಿಂತರೂ ಕೂಡ ಒಂದು ಪ್ರೀತಿಯ ಮಾತನ್ನೂ ಕೂಡ ಆಡ್ಲಿಕ್ಕೆ ಆಗುದಿಲ್ವ ನಿನಗೆ? ಅದೆಲ್ಲ ಬಿಡಯ್ಯ, ಒಮ್ಮೆ ಕಡೆಗಣ್ಣಿನಿಂದಾದರೂ ನನ್ನನ್ನು ನೋಡು. ದೆವ್ವ ಮಾಡ್ದಂತಿರೆ ಗುರುಗುಮ್ಮನೆ ಬೆಕ್ಕಸಮಾಗಿರ್ಪರೆ. ದೆವ್ವ ಬಡಿದವರ ಹಾಗೆ ಏನೇನೋ ಚಟುವಟಿಕೆ ಇಲ್ಲದೆ ನಿಶ್ಚಲವಾಗಿ ಮರಗಟ್ಟಿದವನ ಹಾಗೆ ನಿಂತು ಬಿಟ್ಟಿದ್ದೀಯಲ್ಲ. ಇಂತಹ ತಪಸ್ಸನ್ನ ಸುಡು, ನಿನ್ನ ಮೌನವನ್ನು ಬಿಟ್ಟುಬಿಡು, ನನ್ನ ಜೊತೆ ಮಾತಾಡು ಬಾ. ಇಲ್ಲಿಯೇ ಸಮೀಪದಲ್ಲಿರೋ ಬಳ್ಳಿಗಳಿಂದ ಆವೃತವಾಗಿ ಮನೆಯಂತಿರುವ ಬಳ್ಳಿ ಮನೆಗೆ ಹೋಗೋಣ. ಅಲ್ಲಿ ಕಾಮನ ಸಾಮ್ರಾಜ್ಯದ ಒಡೆತನವನ್ನು ನೀನು ಅನುಭವಿಸು. ಇದು ಸುಗಂಧಭರಿತವಾದಂಥ ತಾಂಬೂಲ ಇದೆ, ಸ್ವೀಕರಿಸು, ಸೇವಿಸು. ಅಯ್ಯಯ್ಯೋ, ಇಷ್ಟು ದಿನಗಳ ಕಾಲ ಈ ಸುಡುವ ಬಿಸಿಲಲ್ಲಿ ನಿಂತು ತಪಸ್ಸು ಮಾಡಿದ್ರಿಂದ ಪಿತ್ತ ನೆತ್ತಿಗೇರಿರಬಹುದು. ಬಾ, ನಿನ್ನ ತಲೆಗೆ ನೀರೆರೆದು ಸ್ನಾನ ಮಾಡಿಸ್ತೇನೆ, ಮೃದು ಬಟ್ಟೆಯಿಂದ ನಿನ್ನ ಮೈಯನ್ನು ಒರೆಸ್ತೇನೆ. ಬಾವನ್ನದಿಂ ತಿಮಿರ್ವೆಂ, ಬಾವನ್ನ ಅಂದರೆ ಶ್ರೀಗಂಧ, ತಿಮಿರ್ವೆಂ ಅಂದರೆ ಲೇಪಿಸ್ತೇನೆ. ನಿನ್ನ ದೇಹವನ್ನು ತಂಪಾಗಿರ್ಸ್ಲಿಕ್ಕೆ, ಪರಿಮಳಯುಕ್ತವಾಗಿರ್ಸ್ಲಿಕ್ಕೆ ಶ್ರೀಗಂಧವನ್ನು ನಿನ್ನ ದೇಹಕ್ಕೆ ಲೇಪಿಸ್ತೇನೆ. ನನ್ನ ಪ್ರಾಣದೊಡೆಯ, ನಿನಗಿಂ ಶಶ್ವತ್ ಸುಖದ ಬಟ್ಟೆಯಂ ತೋರಿಪೆಂ, ನಿನಗೆ ಶಾಶ್ವತ ಸುಖದ ದಾರಿಯನ್ನು ತೋರಿಸುವೆ. ಇಲ್ಲಿ ಕವಿ ಮುದ್ದಣ ಶಶ್ವತ್ ಸುಖ ಅನ್ನುವಂಥ ಪದವನ್ನು ಬಳಸಿದ್ದನ್ನು ನಾವು ಗಮನಿಸಬೇಕು. ಈ ಶಶ್ವತ್ ಸುಖ ಅನ್ನೋ ಪದದಲ್ಲಿ ಶ್ಲೇಷಾರ್ಥ ಇದೆ. ನೀನು ನನ್ನ ಜೊತೆ ಸೇರೋದ್ರಿಂದ ನಿನಗೆ ಸದಾಕಾಲದ ಸುಖ ದೊರೆಯುವ ಹಾಗೆ ಮಾಡ್ತೇನೆ ಅಂತ ಒಂದು ಅರ್ಥ ಆದರೆ, ಇನ್ನೊಂದು ಅರ್ಥದಲ್ಲಿ ಶಶ್ವತ್ ಸುಖ ಅಂದರೆ ಮೋಕ್ಷ, ಅಂದರೆ ಮರಣ ಅನ್ನೋ ಅರ್ಥ ಕೂಡ ಇದೆ. ನೀನು ನನ್ನ ಜೊತೆ ಸೇರೋದ್ರಿಂದ ನಿನ್ನ ತಪೋಭಂಗ ಆಗ್ತದೆ, ನಿನ್ನ ತಪೋಭಂಗವಾದ ಪಾಪಕ್ಕೆ ನಿನಗೆ ಮರಣವೂ ಪ್ರಾಪ್ತಿಯಾಗ್ತದೆ ಅನ್ನೋ ಇನ್ನೊಂದು ಅರ್ಥವೂ ಕೂಡ ಇಲ್ಲಿ ಧ್ವನಿಸ್ತದೆ. ಹೀಗೆ ಮೇನಕೆ ಸುಮತರಾಜನನ್ನ ಅನುನಯದಿಂದ ಮಾತನಾಡಿಸ್ತಾಳೆ.
ಕಾವ್ಯಯಾನ ಮುದ್ದಣ ಕವಿಯ ಶ್ರೀರಾಮಾಶ್ವಮೇಧಂ ಕಾವ್ಯದ ವಾಚನ ವ್ಯಾಖ್ಯಾನ ಪ್ರಸಾರವಾಯಿತು.
ಇಂದಿನ ಕಾವ್ಯಯಾನದಲ್ಲಿ ವಾಚನಕಾರರಾಗಿ ಭಾಗವಹಿಸಿದವರು ಡಾಕ್ಟರ್ ಸುಬ್ರಹ್ಮಣ್ಯ ಪದ್ಯಾಣ, ವ್ಯಾಖ್ಯಾನಕಾರರು ಡಾಕ್ಟರ್ BM ಶರಭೇಂದ್ರ ಸ್ವಾಮಿ, ಪರಿಕಲ್ಪನೆ ಡಾಕ್ಟರ್ ವಸಂತಕುಮಾರ್ ಪೆರ್ಲಾ, ಪ್ರಸಾರ ಸಂಯೋಜನೆ ಡಾಕ್ಟರ್ BM ಶರಭೇಂದ್ರ ಸ್ವಾಮಿ.